ಸಮಾಜ ಅಭಿವೃದ್ಧಿಗೆ ಶಿಕ್ಷಕರ ವೃತ್ತಿ ತುಂಬಾ ಮಹತ್ವವಾದದ್ದು ಎಂದು ಚಳ್ಳಕೆರೆ ಕ್ಷೇತ್ರ ಶಿಕ್ಷಣಾಧಿಕಾರಿ ಕೆಎಸ್ ಸುರೇಶ್ ಹೇಳಿದರು. ಶುಕ್ರವಾರ ನಾಯಕನಹಟ್ಟಿ ಸಮೀಪದ ಅಬ್ಬೇನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ತೊರೆಕೋಲಮ್ಮನಹಳ್ಳಿ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಆವರಣದಲ್ಲಿ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ಶಾಲಾ ಶಿಕ್ಷಣ ಇಲಾಖೆಯಲ್ಲಿ ಸೇವೆ ಸಲ್ಲಿಸಿ ವಯೋನಿವೃತ್ತಿ ಹೊಂದಿರುವ ಮತ್ತು ಹೊಂದುತ್ತಿರುವ ಬಡ್ತಿ ಮುಖ್ಯ ಶಿಕ್ಷಕ ಎಂಎಲ್ ಎಂ ಮಲ್ಲಿಕಾರ್ಜುನ್, ಸಹ ಶಿಕ್ಷಕರಾದ ಕೆಜಿ ಬಸವರಾಜ್, ಆರ್ ಪ್ರಕಾಶ್ ರವರ ಬೀಳ್ಕೊಡುಗೆ ಸಮಾರಂಭದಲ್ಲಿ ಮಾತನಾಡಿದ ಅವರು, ವೃತ್ತಿಯಲ್ಲಿ ಮನುಷ್ಯನಿಗೆ ತೃಪ್ತಿ ಸಿಗಬೇಕಾದರೆ ವೃತ್ತಿಯಲ್ಲಿ ಒಳ್ಳೆಯ ಅನುಭವ ಪಡೆದು ಇರುವಂತಹ ಅವಧಿಯಲ್ಲಿ ಉತ್ತಮ ಸೇವೆ ಸಲ್ಲಿಸಿ ಸಮಾಜಕ್ಕೆ ಸೇವೆಯನ್ನ ಒಳಗೊಂಡಂತೆ ನಾವು ಕಾರ್ಯನಿರ್ವಹಿಸಿ ಆ ವೃತ್ತಿಯಿಂದ ನಿವೃತ್ತಿ ಆದಾಗ ಮಾತ್ರ ಆತ್ಮಕ್ಕೆ ತೃಪ್ತಿ ಸಿಗುತ್ತದೆ. ವಿಶೇಷವಾಗಿ ನಮ್ಮ ಶಿಕ್ಷಕರ ವೃತ್ತಿ ತುಂಬಾ ಮಹತ್ವ ಮತ್ತು ಶ್ರೇಷ್ಠ ವೃತ್ತಿ. ಸಮಾಜದ ಅಭಿವೃದ್ಧಿಗೆ, ಸೌಹಾರ್ದತೆಗೆ, ಸಾಮರಸ್ಯಕ್ಕೆ, ಸಮಾಜದ ಎಲ್ಲ ಮೌಲ್ಯಗಳನ್ನು ಒಳಗೊಂಡಂತಹ ವೃತ್ತಿ ನಮ್ಮ ಶಿಕ್ಷಕ ವೃತ್ತಿ. ನಮ್ಮ ಮಕ್ಕಳಿಗೆ ಉತ್ತಮವಾದ ಶಿಕ್ಷಣವನ್ನು ನೀಡುವುದರ ಮೂಲಕ ಮಕ್ಕಳನ್ನು ಉತ್ತಮ ಪ್ರಜೆಗಳನ್ನಾಗಿ ಮಾಡಬೇಕು ಎಂದರು. ಇದೇ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಪಾಪಮ್ಮ ಆನಂದಪ್ಪ, ಉಪಾಧ್ಯಕ್ಷೆ ಶ್ರೀಮತಿ ಅನಿತಮ್ಮ, ಜಿಎಂ ಜಯಣ್ಣ, ಗ್ರಾಮ ಪಂಚಾಯಿತಿ ಸದಸ್ಯರಾದ ಕೆಜಿ ತಿಪ್ಪೇಸ್ವಾಮಿ, ಗಾದ್ರಪ್ಪ, ಸುಮಿತ್ರಮ್ಮ, ಮಾರಕ್ಕ, ತಾಲೂಕಾ ಶಿಕ್ಷಕರ ಸಂಘದ ಅಧ್ಯಕ್ಷೆ ಕೆ ಸಣ್ಣ ಸೂರಮ್ಮ, ಕಾರ್ಯದರ್ಶಿ ಇ ಹನುಮಂತರಾಯ್, ಉಪಾಧ್ಯಕ್ಷರು P M Vishwanath, C R P G Palaiah, Nayakanahatti ಹೋಬಳಿ ಅಧ್ಯಕ್ಷ ಬಿಎಚ್ ತಿಪ್ಪೇರುದ್ರಪ್ಪ, ಶ್ರೀ ಹೇಮಂತ್ ಕುಮಾರ್, ಮಾಜಿ ಅಧ್ಯಕ್ಷ ಸಿಬಿ ಉಮೇಶ್, ಶ್ರೀಮತಿ ಇಂದ್ರಮ್ಮ, ಗ್ರಾಮಸ್ಥರಾದ Javali Ganganna, Ningajja, B Thippeswamy, R Basappa, R Hanumanthappa, Sanna Surayya, G P Palaiah, S D M C ಅಧ್ಯಕ್ಷ ಎಸ್ಪಿ ಗುರುಸ್ವಾಮಿ, ಉಪಾಧ್ಯಕ್ಷೆ ಕರಿಯಮ್ಮ, ಸದಸ್ಯರಾದ ಗಿರೀಶ್, ರುದ್ರೇಶ್, ಉಮೇಶ್, ವಸಂತ್ ಕುಮಾರ್, ಮಹಾಂತೇಶ್ವರಿ, ವಸಂತಮ್ಮ, ಸುನೀತಾ, ಕಾವೇರಿ ಸೇರಿದಂತೆ ಶಾಲೆಯ ಶಿಕ್ಷಕ ಶಿಕ್ಷಕಿಯರು, ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಇದ್ದರು. ವರದಿ ಕೆಟಿ ಓಬ್ಳೇಶ್, ನಲಗೇತನಹಟ್ಟಿ.
ಗಿಫ್ಟ್ ಬಂತಾರೆ ನಮ್ಮ ಶಾಲೆ ಮಕ್ಕಳು.
ಸರ್, ಸ್ವಲ್ಪ ಈ ಕಡೆ ಬನ್ನಿ.
ಅವ್ರಿಗೆಲ್ಲ ಮುಂದೆ ಹುಡುಗರು ಕುತ್ಕೊಳ್ರಪ್ಪ, ಅವರೆಲ್ಲ ಮುಂದೆ ಕುತ್ಕೊಳ್ರು.
ತಡನ್ ತಡನ್ ಸರ್, ಈ ಕಡೆ ನೋಡಿ, ಸ್ವಲ್ಪ ಹತ್ರ ಬನ್ನಿ. ಸರ್, ಆಯ್ತಾ?
ಏಳನೇ ತರಗತಿ ವಿದ್ಯಾರ್ಥಿನಿಯಾಗಿರ್ತಕ್ಕಂಥ ರಮ್ಯತಿ ಮತ್ತು ಹರ್ಷಿತಾ ಅವರನ್ನ ವೇದಿಕೆಗೆ ಆಹ್ವಾನಿಸ್ತಾ ಇದ್ದೇನೆ.
ಕಾರನೆ ಶ್ರೀನಿವಾಸನೇ ಶ್ರೇಷಾದ್ರಿಗಿರಿವಾಸ ಶ್ರೀರಮಣನೇ ಶ್ರೀಚಕ್ರ ಶ್ರೀ ಶಂಖಭೂಷಿತನೇ. ಕರೆದರೆ ಬರುವ ಕಲಿಯುಗ ದೈವ ಪಾಪ ವಿನಾಶ. ಭದ್ರಾದ್ರಿ ರಾಮನು ಇವನೇ, ಮಧುರಾಪುರ ಶ್ಯಾಮನೇ, ಶ್ರೀಚಕ್ರ ಶ್ರೀ ಶಂಖಭೂಷಿತನೇ.
ಜ್ಯೋತಿ ಬೆಳಗುತ್ತಿದೆ, ನಿರ್ಮಲ ಪರಂಜ್ಯೋತಿ ಬೆಳಗುತ್ತಿದೆ. ಓಂ ಅಸತೋ ಮಾ ಸದ್ಗಮಯ, ತಮಸೋ ಮಾ ಜ್ಯೋ ಅಮೃತಂಗಮಯ. ಓಂ ಶಾಂತಿ ಶಾಂತಿ ಶಾಂತಿ.
ವೃತ್ತಿಯಲ್ಲಿ ಮನುಷ್ಯನಿಗೆ ಒಂದು ಸಂತೃಪ್ತಿ, ಸಂತೋಷ ಅನ್ನುವಂಥದ್ದು ಸಿಗಲೇಬೇಕು. ಯಾವುದೇ ನಾವು ವೃತ್ತಿ ನಿರ್ವಹಿಸ್ತೇವೆ ಅಂದರೆ ಆ ವೃತ್ತಿಯಲ್ಲಿ ಒಳ್ಳೆಯ ಒಂದು ಅನುಭವಗಳನ್ನು ಪಡೆದು ಮತ್ತು ನಮ್ಮ ಇತಿಮಿತಿಯಲ್ಲಿ ಉತ್ತಮವಾಗಿರುವಂತಹ ಸಮಾಜದ ಸೇವೆಯನ್ನು ಒಳಗೊಂಡಂತೆ ನಾವು ಕಾರ್ಯವನ್ನು ನಿರ್ವಹಿಸಿ ಆ ವೃತ್ತಿಯಿಂದ ನಿವೃತ್ತರಾದಾಗ ಖಂಡಿತವಾಗಲೂ ಎಲ್ಲರಿಗೂ ಆತ್ಮ ತೃಪ್ತಿ ಅನ್ನುವಂಥದ್ದು ಸಿಗುತ್ತೆ. ವಿಶೇಷವಾಗಿ ನಮ್ಮ ಶಿಕ್ಷಕ ವೃತ್ತಿ ತುಂಬ ಮಹತ್ವದ್ದು, ತುಂಬ ಶ್ರೇಷ್ಠವಾದದ್ದು. ಸಮಾಜದ ಎಲ್ಲ ಒಂದು ಅಭಿವೃದ್ಧಿಗೆ, ಸಮಾಜದ ಸೌಹಾರ್ದತೆಗೆ, ಸಾಮರಸ್ಯಕ್ಕೆ, ಸಮಾಜದ ಎಲ್ಲ ಮೌಲ್ಯಗಳನ್ನು ಒಳಗೊಳ್ಳುವಂತಹ ವೃತ್ತಿ ನಮ್ಮ ಶಿಕ್ಷಕ ವೃತ್ತಿ. ನಮ್ಮ ಮಕ್ಕಳಿಗೆ ಉತ್ತಮವಾದಂತಹ ವಿದ್ಯಾಭ್ಯಾಸವನ್ನು ನಾವು ನೀಡುವುದರ ಮೂಲಕ ಸಮಾಜದ ಒಳ್ಳೆಯ ವ್ಯಕ್ತಿಗಳಾಗಿ, ನಾಗರಿಕರಾಗಿ ಸಮಾಜವನ್ನು ಮುನ್ನಡೆಸುವಂತಹ ಧೀಮಂತ ವ್ಯಕ್ತಿತ್ವವನ್ನು ಮಕ್ಕಳಿಗೆ ತಲುಪಿಸಲಿಕ್ಕೆ ಸಾಧ್ಯತೆ ಇದೆ. ಅಂತಹ ಒಂದು ಅತ್ಯುತ್ತಮವಾದಂತಹ ಸೇವೆ ನಮ್ಮ ಶಿಕ್ಷಕರಿಗೆ ಸಿಗುತ್ತೆ. ಈ ನಿಟ್ಟಿನಲ್ಲಿ ಇವತ್ತು ಶಿಕ್ಷಕರ ವೃತ್ತಿ ಸಾಕಷ್ಟು ಸವಾಲುಗಳಿಂದ ಕೂಡಿದೆ. ಸಾಕಷ್ಟು ಎಲ್ಲ ರೀತಿಯಾಗಿರುವಂತಹ ನಾವು ಸಮಸ್ಯೆಗಳನ್ನು ಕೂಡ ನಾವು ಒಳಗೊಂಡಿದ್ದೇವೆ. ಇಂತಹ ಸಮಸ್ಯೆ ಮತ್ತು ಸವಾಲುಗಳನ್ನು ಮೀರಿ ನಮ್ಮ ಮೂಲ ಕರ್ತವ್ಯವನ್ನು ನಾವು ಯಶಸ್ವಿಯಾಗಿ, ನೆಮ್ಮದಿಯಾಗಿ ನಿರ್ವಹಿಸಬೇಕಾಗಿದ್ರೆ ನಮ್ಮ ಶಿಕ್ಷಕರಿಗೆ ಒಂದು ಒಳ್ಳೆಯ ಬೆಂಬಲ, ಸಹಕಾರ ಸಾರ್ವಜನಿಕರಿಂದ, ಪೋಷಕರಿಂದ, ಗ್ರಾಮಸ್ಥರಿಂದ, ಈ ಎಲ್ಲ ವ್ಯವಸ್ಥೆಗಳ ಒಂದು ಸಹಕಾರದಿಂದ ಸಾಧ್ಯವಾಗುತ್ತೆ. ಈ ಒಂದು ಸಹಕಾರ ನಮ್ಮ ತೊರೆಕೊಲಂನಹಳ್ಳಿ ಗ್ರಾಮ ಗ್ರಾಮದಲ್ಲಿ ಬಹಳ ಧಾರಾಳವಾಗಿ ನಮ್ಮ ಈ ಮೂರು ಜನ ಶಿಕ್ಷಕರಿಗೆ ಸಿಕ್ಕಿದೆ ಅನ್ನುವಂಥ ಭಾವನೆಯನ್ನು ನಾನು ಇಲ್ಲಿ ಕಂಡಿದ್ದೇನೆ. ಆ ನಿಟ್ಟಿನಲ್ಲಿ ನಮ್ಮ ಎಲ್ಲ ಈ ಗ್ರಾಮದ ಪೋಷಕರಿಗೆ ಮತ್ತು ಗ್ರಾಮ ಪಂಚಾಯತಿ.